ನಮಸ್ಕಾರ, welcome to Kavya's cooking channel. ಇವತ್ತಿನ ವಿಡಿಯೋದಲ್ಲಿ ನಾನು ಹೋಟೆಲ್ ಶೈಲಿ ನೀರ್ ಚಟ್ನಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಡ್ಲಿ ಜೊತೆಗಂತೂ ಸೂಪರ್ ಆಗಿರುತ್ತೆ ಕಾಂಬಿನೇಷನ್. ಯಾರೆಲ್ಲ ಇಡ್ಲಿ ಜೊತೆಗೆ ಬರೀ ಸಾಂಬಾರ್ನೇ ತಿಂತಾ ಇರ್ತೀರಾ ಅವ್ರು ಒಂದ್ಸಲ ಈ ನೀರ್ ಚಟ್ನಿ ಜೊತೆ ತಿಂದು ನೋಡಿ, ಸಕ್ಕತ್ತಾಗಿರುತ್ತೆ. ಸೊ ಈ ನೀರ್ ಚಟ್ನಿ ಮಾಡೋದಕ್ಕೆ ಮೊದಲಿಗೆ ಒಂದು ಪ್ಯಾನ್ಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆಯಲ್ಲಿ ಹಸಿಮೆಣಸಿನ್ಕಾಯಿನ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಸೇರಿಸಿದ್ದೀನಿ. ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು ಇದನ್ನ. ಹಸಿರು ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೇನೆ ಒಂದು ಎರಡು ಗರಿ ಆಗುವಷ್ಟು ಕರಿಬೇವನ್ನು ಹಾಕ್ತಾ ಇದ್ದೀನಿ. ಒಂದೊಂದು ಪದಾರ್ಥ ಹಾಕಿದ ನಂತರನೂ ಒಂದು ಎರಡೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದಷ್ಟು ಚಟ್ನಿ ತುಂಬಾನೇ ಚೆನ್ನಾಗಿರುತ್ತೆ. ಇದಾದ ನಂತರ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ. ಹುರ್ಗಡ್ಲೆ ಬದಲಾಗಿ ನೀವು ಕಡಲೆ ಬೀಜನಾದರೂ ಸಹ ಸೇರಿಸ್ಬೋದು, ಎರಡೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಹುರ್ಗಡ್ಲೆನೇ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಆನಂತರ ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ನೀವು ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರಾದರೆ ಬರೀ ಶುಂಠಿನ ಸಹ ಹಾಕೋಬಹುದು. ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಹಿಡಿ ತಗೊಂಡ್ರೆ ಸಾಕು, ಯಾಕೆಂದ್ರೆ ತುಂಬ ಗ್ರೀನ್ ಆಗಬೇಕು ಅಂತೇನಿಲ್ಲ. ಕರಿಬೇವು ಹಾಕಿರ್ತೀವಲ್ವ, ಕೊತ್ತಂಬರಿ ಸೊಪ್ಪು ಎರಡರದ್ದು ಫ್ಲೇವರ್ ಚೆನ್ನಾಗಿರುತ್ತೆ. ಬೇಕಿದ್ರೆ ಸ್ವಲ್ಪ ಪುದೀನ ಹಾಕೋಬಹುದು. ಪುದೀನ ಹಾಕ್ಬಿಟ್ರೆ ಸ್ವಲ್ಪ ಕಪ್ ಕಪ್ ಥರ ಬಂದ್ಬಿಡುತ್ತೆ ಚಟ್ನಿ ತೀರಾ ಒಂದು ಸ್ವಲ್ಪ ಹೊತ್ತು ಇಟ್ಟ ನಂತರ. ಹಾಗಾಗಿ ನಾನಿಲ್ಲಿ ಪುದೀನಾನ ಸ್ಕಿಪ್ ಮಾಡಿದ್ದೀನಿ. ಹಾಗೇನೆ ನೋಡಿ, ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ, ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ತುರಿ. ಇದನ್ನು ಸಹ ಒಂದು ಎರಡು ನಿಮಿಷ ಫ್ರೈ ಮಾಡಬೇಕು. ಜೊತೆಗೆ ಒಂದು ಸ್ವಲ್ಪ ಒಂದು ಸಣ್ಣ ನಿಂಬೆ ಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಸಹ ಹಾಕ್ ಹಾಕಬೇಕು. ಹುಣಸೆ ಹಣ್ಣು ಇಲ್ಲ ಅನ್ನೋದ ಅನ್ನೋದಾದ್ರೆ ಚಟ್ನಿ ಎಲ್ಲ ರುಬ್ಬಾದ ನಂತರ ನೀವು ಒಂದು ಅರ್ಧ ಹೋಳ ಆಗುವಷ್ಟು ನಿಂಬೆ ರಸ ಸಹ ಮಿಕ್ಸ್ ಮಾಡ್ಬೋದು. ಈಗ ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಇದು ಹಸಿ ತೆಂಗಿನಕಾಯಿ ಫ್ರೈ ಮಾಡಬೇಕು. ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಮಾಡಿ, ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬಣ್ಣ ಬದಲಾಗ್ಬಿಡುತ್ತೆ. ಬಣ್ಣ ಬದಲು ಮಾಡಬಾರ್ದು ಇದನ್ನ. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಎಲ್ಲ ಪದಾರ್ಥಗಳನ್ನೂ. ಇವಾಗ ಸ್ಟವ್ನ ಆಫ್ ಮಾಡಿಬಿಟ್ಟು ಇವಿಷ್ಟೂ ಸ್ವಲ್ಪ ಬೆಚ್ಚಗಾಗೋವರೆಗೆ ಬಿಡಬೇಕು. ಬಿಸಿ ಇದ್ದಾಗಲೇ ರುಬ್ಬಿಟ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿರೋದಿಲ್ಲ. ನೀವು ಯಾವಾಗ್ಲೂ ಈ ರೀತಿ ಫ್ರೈ ಮಾಡಿ ಚಟ್ನಿ ಮಾಡಿ, ಇದೇ ಟೇಸ್ಟ್ ಬೇರೆ. ಎಲ್ಲವನ್ನು ಹಾಗಾಗೇನೆ ನೀವು ಮಿಕ್ಸಿಗೆ ಹಾಕಿ ಮಾಡಿದ್ರೆ ಅದೇ ಟೇಸ್ಟ್ ಬೇರೆ ಇರುತ್ತೆ. ಒಂದ್ಸಲ ನೀವು ಈ ರೀತಿ ಫ್ರೈ ಮಾಡಿ ಮಾಡಿದ್ರೆ ಪ್ರತಿ ಸಲನೂ ಈ ರೀತಿ ಹುರಿದೇನೆ ಚಟ್ನಿ ಮಾಡ್ತೀರಾ. ನಾನು ಮೊದಲೇ ಹೇಳ್ದಾಗೆ ಇದು ಇಡ್ಲಿ ಜೊತೆಗೆ ಸೂಪರ್ ಆಗಿರುತ್ತೆ ಕಾಂಬಿನೇಷನ್. ಸೊ ಹಾಗಾಗಿ ಇಲ್ಲಿ ಅದು ತಣ್ಣಗಾಗುವಷ್ಟರಲ್ಲಿ ಈ ಕಡೆ ನಾನು ಇಡ್ಲಿಗೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ಇಡ್ಲಿ ಹಿಟ್ಟು ನಾನು ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ ಆಲ್ರೆಡಿ. ನೋಡಿ, ಅರ್ಧಕ್ಕಿಂತ ಕಡಿಮೆ ಇತ್ತು ಆ ಪಾತ್ರೆನಲ್ಲಿ ಇಡ್ಲಿ ಹಿಟ್ಟು, ಎಷ್ಟು ಚೆನ್ನಾಗಿ ತುಂಬಾ ಹುದುಗ್ ಬಂದಿದೆ. ಇಡ್ಲಿಗಳು ಈ ರೀತಿ ಹುದುಗ್ ಬಂದಾಗ ಸಖತ್ ಸಾಫ್ಟ್ ಆಗಿ ಮೃದುವಾಗಿ ಬರುತ್ತೆ. ಎಂತ ಸೋಡಾ ಹಾಕೋದು ಬೇಕಾಗೋದಿಲ್ಲ ಇಡ್ಲಿಗೆ. ಖಂಡಿತ ಟ್ರೈ ಮಾಡಿ ನೋಡಿ, ಇಡ್ಲಿ ಹೂನಂತೆ ಬರುತ್ತೆ. ನನ್ನ ರೆಸಿಪಿ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ.
ಇಡ್ಲಿ ಬೇಯೋಕೆ ಇಟ್ಬಿಟ್ರೆ ಈ ಕಡೆ ನೋಡಿ ಅದು ಬೇಯೋಕೆ ಇಡೋ ಅಷ್ಟರಲ್ಲಿ ಇದು ಬೆಚ್ಚಗಾಗಿತ್ತು. ಚಟ್ನಿಗೆ ಏನು ಫ್ರೈ ಮಾಡ್ಕೊಂಡಿದ್ವಲ್ಲ ಅದು. ಇವಿಷ್ಟನ್ನು ಇವಾಗ ಮಿಕ್ಸರ್ ಜಾರಿಗೆ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬಿಟ್ಟು ಇದು ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ನೀರನ್ನು ಹಾಕ್ಬಿಟ್ಟು ನುಣ್ಣದಾಗಿ ರುಬ್ಬಿಟ್ಕೋಬೇಕು. ಸ್ವಲ್ಪನೂ ತರಿ ತರಿ ಇರಬಾರ್ದು. ತುಂಬ ಜಾಸ್ತಿ ನೀರು ಚಟ್ನಿ ಅಲ್ವಾ ಅಂತ ಹೇಳ್ಬಿಟ್ಟು ಜಾಸ್ತಿ ನೀರು ಹಾಕ್ಬಿಟ್ರೆ ರುಬ್ಬೋದಕ್ಕೆ ಕಷ್ಟ ಆಗುತ್ತೆ, ಅಷ್ಟು ನೈಸಾಗಿ ಅದು ಪೇಸ್ಟ್ ಆಗೋದಿಲ್ಲ. ಹಾಗಾಗಿ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ನೀರು ಹಾಕಿ ಮೊದಲಿಗೆ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ಆ ನಂತರ ಇದಕ್ಕೆ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಬಿಟ್ಟು ಇದಕ್ಕೆ ನೀರನ್ನು ಆ್ಯಡ್ ಮಾಡೋದು. ಇವಾಗ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮಗೆ ನೀರು ಚಟ್ನಿಗೆ ಯಾವ ರೀತಿ ಇರಬೇಕು ಅಂತ. ನೋಡಿ, ಇಷ್ಟು ನಾನು ಒಂದು ಎರಡು ಲೋಟ ಆಗೋಷ್ಟು ಎಕ್ಸ್ಟ್ರಾ ನೀರನ್ನ ಹಾಕಿದ್ದೀನಿ. ನೀರು ಚಟ್ನಿ ಅಂದ ತಕ್ಷಣ ತುಂಬ ನೀರಾಗೂ ಮಾಡ್ಕೋಬಾರ್ದು, ಇಡ್ಲಿ ಜೊತೆಗೆ ಹೊಂದೋ ರೀತಿನಲ್ಲಿ ಇರಬೇಕು ಅದು. ಫೈನಲ್ ಆಗಿ ಇದಕ್ಕೆ ಒಂದು ಒಗ್ಗರಣೆ. ಒಗ್ಗರಣೆಗೆ ನಾನು ಬರೀ ಸಾಸಿವೆ, ಕರಿಬೇವು ಹಾಗೆ ಒಂದು ಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಏನೂ ಹಾಕಕ್ಕೆ ಹೋಗಿಲ್ಲ. ನೀವು ಬೆಳ್ಳುಳ್ಳಿ ತಿಂದೇ ಇದ್ದವರು ಬರೀ ಶುಂಠಿ ಹಾಕಿರ್ತೀರಾ ಅಲ್ವಾ ರುಬ್ಬೋದಕ್ಕೆ, ಒಗ್ಗರಣೆಗೆ ಸ್ವಲ್ಪ ಇಂಗನ್ನ ಸೇರಿಸ್ಕೊಳ್ಳಿ, ಅವಾಗ ಚೆನ್ನಾಗಿರುತ್ತೆ. ಇಲ್ಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟೇ ಹಾಕಿರೋದ್ರಿಂದ ನಾನು ಇಂಗನ್ನ ಹಾಕಿಲ್ಲ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ನೀರ್ ಚಟ್ನಿ ಹದ ಪರ್ಫೆಕ್ಟ್ ಆಗಿ ಬಂದಿದೆ. ಕಲರು ಅಷ್ಟೇನೆ ಸಖತ್ತಾಗಿದೆ. ನೀವು ಮಧ್ಯಾಹ್ನದ ತನಕ ಇಟ್ರು ಇದು ಇದೇ ಕಲರಲ್ಲಿರುತ್ತೆ. ನೀವೇನಾದ್ರೂ ಪುದೀನ ಸೇರಿಸ್ಬಿಟ್ರೆ ಸ್ವಲ್ಪ ಕಪ್ ಕಪ್ ಥರ ಬಂದ್ಬಿಡುತ್ತೆ. ಹಾಗಾಗಿ ನಾನು ಪುದೀನ ಸ್ಕಿಪ್ ಮಾಡಿದ್ದೀನಿ. ಪುದೀನ ಹಾಕೋದಾದ್ರೆ ನೀವು ಬೆಳಗ್ಗೆ ಮಾಡಿದ ಚಟ್ನಿ ಬೆಳಗ್ಗೆನೆ ಖಾಲಿ ಮಾಡಿಬಿಡ್ಬೇಕು. ಲಂಚ್ ಬಾಕ್ಸ್ಗೆಲ್ಲ ಹಾಕಿದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಡಿಪ್ ಇಡ್ಲಿ ಅಂತ ಅಂತಾರೆ ನೋಡಿ, ಸಾಂಬಾರ್ ಜೊತೆ ನಾವು ಯೂಶಲಿ ತಿಂತಿರ್ತೀವಿ ಹೋಟೆಲ್ಗಳಲ್ಲಿ, ಬಟ್ ಈ ರೀತಿ ಚಟ್ನಿ ಜೊತೆ ಮಾಡ್ಕೊಡಿ ಸಕ್ಕದಾಗಿರುತ್ತೆ. ಯಾವ ಸಾಂಬಾರೂ ಇದ್ರ ಮುಂದೆ ಇರೋದಿಲ್ಲ. ಆದರೆ ಚಟ್ನಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡಬೇಕಾಗುತ್ತೆ, ಯಾಕೆಂದರೆ ಬರೀ ಚಟ್ನಿನ ಸಕ್ಕದಾಗಿ ನೆಂಚ್ಕೊಂಡು ತಿಂತಾ ಇರ್ತಾರಲ್ವ ಮನೆಯವರೆಲ್ಲ, ಹಾಗಾಗಿ ಸ್ವಲ್ಪ ಚಟ್ನಿ ಕ್ವಾಂಟಿಟಿ ಬೇಕಾಗುತ್ತೆ. ಸೊ ನೋಡಿದ್ರಿ ಅಲ್ವಾ ಹೋಟೆಲ್ ಶೈಲಿ ನೀರು ಚಟ್ನಿ ಯಾವ ರೀತಿ ಮಾಡೋದು ಅಂತ. ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಹೆಚ್ಚಾಗಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching.